Power star Puneeth Rajkumar ಎಲ್ಲರ ಪ್ರೀತಿಯ ಅಪ್ಪು. ಎಲ್ಲರನ್ನೂ ಅಗಲಿ ಆಗಲೇ ಮೂರು ವರ್ಷಕ್ಕೂ ಹೆಚ್ಚು ಕಾಲ ಆಗೋಗಿದೆ. ಆದರೂ ಅಪ್ಪು ಇಲ್ಲ ಅನ್ನೋ ಭಾವ ಯಾರಿಗೂ ಕಾಡ್ತಿಲ್ಲ. ಕಾರಣ, ಅವರ ಅಭಿಮಾನಿಗಳು ಅವರನ್ನು ಇನ್ನೂ ತಮ್ಮ ಹೃದಯದಲ್ಲಿ ಅಜರಾಮರವಾಗಿ ಉಳಿಸ್ಕೊಂಡಿದ್ದಾರೆ. ಈ ನಗುವಿನ ಒಡೆಯನಿಗೆ ಎಲ್ಲರ ಮೊಗದಲ್ಲಿ ನಗು ಇರಲಿ ಅನ್ನೋದೇ ಮಹದಾಸೆಯಾಗಿತ್ತು. ಅದಕ್ಕಾಗಿ ಅಪ್ಪು ಮಾಡಿರೋ ಕಾರ್ಯಗಳು ಒಂದೆರಡಲ್ಲ. ಅಪ್ಪು ಇದ್ದಾಗ ಅವರೊಂದು ದೊಡ್ಡ ಕನಸನ್ನ ಕಂಡಿದ್ರು. ಅದೇ ಕನಸು ನನಸಾಗೋ ಘಳಿಗೆ ಈಗ ಕೂಡಿ ಬಂದಿದೆ. ಅಷ್ಟಕ್ಕೂ ಈ ಕನಸನ್ನ ನನಸು ಮಾಡೋ ಜವಾಬ್ದಾರಿ ಯಾರ್ ತೆಗೆದುಕೊಂಡಿರೋರು ಗೊತ್ತಾ? puneeth rajkumar ಪತ್ನಿ ashwini puneeth rajkumar. ಅಪ್ಪು ಅಗಲಿಕೆ ಬಳಿಕ ಪಿಆರ್ಕೆ ಸಂಸ್ಥೆಯನ್ನ ashwini puneeth rajkumar ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ಹೊಸ ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಮಾಡಿಕೊಡಲಾಗ್ತಿದೆ. ಅಪ್ಪು ಇದ್ರೆ ಈ ಸಂಸ್ಥೆಯನ್ನ ಹೇಗೆ ಮುನ್ನಡೆಸ್ಕೊಂಡು ಹೋಗ್ತಿದ್ರೋ ashwini puneeth rajkumar ಅವರು ಸಹ ಅಷ್ಟೇ ಅಚ್ಚುಕಟ್ಟಾಗಿ ಸಂಸ್ಥೆಯ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ. ಅಲ್ಲಿ ಅಪ್ಪು ಇಲ್ಲ ಅನ್ನೋ ನೋವು ಯಾರಿಗೂ ಕಾಡದ ಹಾಗೆ ಕೆಲಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ದೊಡ್ಡ ಮನೆಗೆ ತಕ್ಕ ಸೊಸೆ ಅಂತ ಕೂಡ ಅನಿಸ್ಕೊಂಡಿದ್ದಾರೆ. ಈಗ ಅಪ್ಪು ಅವರ ಕನಸನ್ನ ನನಸಾಗಿಸೋದಕ್ಕಂತಾನೆ ashwini puneeth rajkumar ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಅಂತಾನೆ junior toes international pre school ಅನ್ನ ಆರಂಭಿಸಿದ್ದಾರೆ. Junior Tots international pre school ನಿರ್ಮಾಣ ಮಾಡಿದ ashwini puneeth rajkumar ಇಲ್ಲಿ ಮಕ್ಕಳ ಶಿಕ್ಷಣವನ್ನ ಉತ್ತಮ ಹಾಗೂ ಉನ್ನತ ಮಟ್ಟಕ್ಕೆ ಮಾಡೋದೇ ಇಲ್ಲಿನ ಪ್ರಥಮ ಗುರಿ ಅಂತ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ junior tots international pre school ವಿಶಿಷ್ಟವಾದ ಪ್ರಾಥಮಿಕ ಶಿಕ್ಷಣ ಯೋಜನೆಯನ್ನ ಇಟ್ಕೊಂಡಿದೆ. ಖ್ಯಾತ ಶಿಕ್ಷಣ ತಜ್ಞೆ ಸುನೀತಾ ಗೌಡ, ಡಾಕ್ಟರ್ ಬಿಂದು ರಾಣಾ ಅವರ ಅತ್ಯಾಧುನಿಕ ಪಠ್ಯಕ್ರಮ ಈ ಜೂನಿಯರ್ ಟೋಸ್ ಪ್ರೀ ಸ್ಕೂಲ್ನಲ್ಲಿ ಇರಲಿದೆ. ಮಕ್ಕಳಲ್ಲಿ ಬಾಲ್ಯದಿಂದಲೇ ನಾಯಕತ್ವ, ಸೃಜನಶೀಲತೆ ಹಾಗೂ ಉದ್ಯಮಶೀಲತೆಯ ಚಿಂತನೆಯನ್ನ ಬೆಳೆಸೋದು ashwini puneeth rajkumar ಅವರ ಜೊತೆಗಾರರ ಕನಸಾಗಿದೆ. ಈ ಸಂದರ್ಭದಲ್ಲಿ ashwini puneeth rajkumar ತಮ್ಮ ಹಾಗೂ ಅಪ್ಪು ಕನಸು ಹಾಗೂ ಶಿಕ್ಷಣ ಸಂಸ್ಥೆಯ ಬಗ್ಗೆ ಮಾತನಾಡಿದ್ದಾರೆ. ನಾನು ಮತ್ತು puneeth ಇಪ್ಪತ್ತು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರಕ್ಕೆ ಬರಬೇಕು ಅನ್ನೋ ಕನಸನ್ನ ಹೊಂದಿದ್ವಿ. ಆ ಕನಸು ಈಗ ಈಡೇರುತ್ತಿದೆ. ಪ್ರತಿ ಮಗುವಿನ ಸಾಮರ್ಥ್ಯವನ್ನ ಹೆಚ್ಚಿಸುವಂತಹ ಶಾಲೆಗಳನ್ನ ಸ್ಥಾಪಿಸೋದು ಈ ಶಾಲೆಯ ಮುಖ್ಯ ಧ್ಯೇಯ ಅಂತ ಹೇಳಿದ್ದಾರೆ. ಈ ಪ್ರೀ school ಬೆಂಗಳೂರಿನಲ್ಲಿ ಮೊದಲು ಆರಂಭವಾಗಲಿದ್ದು, ಆರಂಭದಲ್ಲಿ ಐದು ಕೇಂದ್ರಗಳನ್ನ ಆರಂಭಿಸೋ ಯೋಚನೆ ಇದೆ. ಇದರಲ್ಲಿ ಆಧುನಿಕ ಸೌಲಭ್ಯಗಳು, ಅನುಭವಿ ಶಿಕ್ಷಕರು ಹಾಗೂ ಶಿಕ್ಷಣ ಕ್ಷೇತ್ರದ ತಜ್ಞರು ಸೇರಿ ಸಿದ್ಧಪಡಿಸಿದ ವಿನೂತನವಾದ ಪಠ್ಯಕ್ರಮಗಳನ್ನು ಅಳವಡಿಸಲಾಗಿದೆ. ಎರಡು ವರ್ಷದಿಂದ ಆರು ವರ್ಷದ ಮಕ್ಕಳಿಗೆ ಇಲ್ಲಿ ಶಿಕ್ಷಣವನ್ನು ನೀಡಲಾಗುತ್ತೆ. ಸದ್ಯ ಬೆಂಗಳೂರಿನಲ್ಲಿ ಆರಂಭವಾದ ಈ ಶಿಕ್ಷಣ ಸಂಸ್ಥೆಯನ್ನ ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ವಿಸ್ತರಣೆ ಮಾಡುವ ಆಲೋಚನೆಯನ್ನು ಇಟ್ಟುಕೊಂಡಿದ್ದಾರೆ. ಈ ಮೂಲಕ ವಿನೂತನ ಶಿಕ್ಷಣ ಭಾರತದಾದ್ಯಂತ ಇರುವ ಎಲ್ಲಾ ಮಕ್ಕಳಿಗೂ ಸಿಗುವಂತೆ ಮಾಡಬೇಕು ಅನ್ನೋದು ಇವರ ಮೂಲ ಉದ್ದೇಶವಾಗಿದೆ. ಅಪ್ಪು ಕಂಡಂತಹ ಅದೆಷ್ಟೋ ಕನಸುಗಳನ್ನ ಒಂದೊಂದಾಗೆ ಈಡೇರಿಸೋದಕ್ಕೆ ashwini puneeth rajkumar ಪ್ರಯತ್ನ ಪಡ್ತಿದ್ದಾರೆ. ಅಪ್ಪು ಇದ್ದಿದ್ರೆ ಬಹುಶಃ ಈ ಕನಸು ಎಂದೋ ನನಸಾಗ್ತಿತ್ತೋ ಏನೋ. ಹಾಗಂತ ಅಶ್ವಿನಿಯವರು ಇದನ್ನ ಕನಸಾಗೇ ಇರಲು ಬಿಟ್ಟಿಲ್ಲ.
ಬದಲಾಗಿ ಅಪ್ಪು ಕಂಡಿದ್ದ ಆ ಕನಸನ್ನ ನನಸು ಮಾಡೋದಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ashwini puneeth rajkumar ಅವರು ತೆಗೆದುಕೊಳ್ತಿರೋ ಜವಾಬ್ದಾರಿಗಳನ್ನ ನೋಡ್ತಿದ್ರೆ ಅಪ್ಪು ಅಭಿಮಾನಿಗಳು ಅಶ್ವಿನಿಯವರನ್ನ ನೋಡಿ ಅಪ್ಪುಗೆ ತಕ್ಕ ಹೆಂಡತಿ ಅಂತ ಹೇಳ್ತಿರೋದಂತೂ ಸುಳ್ಳಲ್ಲ. ashwini puneeth rajkumar ಅವರ ಈ ನಡೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.